ದೇವನಹಳ್ಳಿ ತಾಲೂಕು ಕುಂದಾಣ ಹೋಬಳಿಯ ತಿಂಡ್ಲು ಹಿರಿಯ ಪ್ರಾಥಮಿಕ ಶಾಲೆಯನ್ನ ಸುಧಾಮೂರ್ತಿಯವರ ಟ್ರಸ್ಟ್ ವತಿಯಿಂದ ನಮ್ಮೂರ ಸರ್ಕಾರಿ ಶಾಲೆ ಲೋಕಾರ್ಪಣೆ ಮಾಡಲಾಯಿತು. ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, ಶಿಥಿಲಾವಸ್ಥೆಯಲ್ಲಿದ್ದ ಸರ್ಕಾರಿ ಕಟ್ಟಡವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಮೂರ್ತಿ ಟ್ರಸ್ಟ್ ಮುಂದಾಗಿದೆ. ಹಿಂದೆ ನಾವು ಹಳೆ ಕಟ್ಟಡದಲ್ಲಿ ವ್ಯಾಸಂಗ ಮಾಡಿದ್ದೇವೆ ಎಂದು ಸುಸಜ್ಜಿತ ಕಟ್ಟಡದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಬೇಕು ಅಂತ ತಿಳಿಸಿದರು. ರಾಜ್ಯ ಪರಿಷತ್ ಸದಸ್ಯೆ ಸುಧಾಮೂರ್ತಿ ಮಾತನಾಡಿ, ಈ ಭಾಗದ ಜನರು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಒತ್ತು ನೀಡಿ ಉಪಯೋಗ ಪಡಿಬೇಕು. 1.5 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಕಟ್ಟಡ ತಿಂಡ್ಲು ಗ್ರಾಮದ ಮಕ್ಕಳಿಗೆ ಸದ್ವಿನಿಯೋಗವಾಗಲಿ. ಮೂರ್ತಿ ಟ್ರಸ್ಟ್ ಯಾವುದೇ ಸ್ವಾರ್ಥದ ಕೆಲಸ ಮಾಡದೆ ಸಾರ್ವಜನಿಕ ಸೇವೆಗೆ ಮೀಸಲಿದೆ ಅಂತ ತಿಳಿಸಿದರು.
ಸುಧಾರಿಣಿ ದೇಧೋಯಂ ಶೋಭರಹಿತಃ ಸಂತು ಭಕ್ತಿನ ಸಂತು ಬಹುದಿನಃ ಅಜನಾಜನ ಹಂತು ದೇವಂ ಸುರಧಾಂ ಶುತಂ ಸರ್ವೇ ಜನಾಃ ಸುಖಿನೋ ಭವಂತು. ಬುದ್ಧಾತ್ಮಮಾವತೆ ಭಾವಾತ್ ಕರೋತಿ ಸಕಲಂ ವರಸ್ಮೈ ಶ್ರೀಮನ್ನಾರಾಯಣಾಯ.
ಇವೆಲ್ಲ ಕೂಡ ಅಕ್ಕಿ ಕೂಡ ಹೋಗುವಂಥದ್ದು ಮಾಡಿದ್ದಂದರೆ ಅದು ಇಂದಿರಾ ಗಾಂಧಿಯವರು ಹಾಕಿದಂಥ ಯೋಜನೆ. ರೆವಲ್ಯೂಷನ್ ಮಾಡಿದ್ರು ವ್ಯವಸಾಯದಲ್ಲಿ, ಗ್ರೀನ್ ರೆವಲ್ಯೂಷನ್ ಮಾಡಿದ್ರು. ಅದರ ಮುಖಾಂತರ ಗ್ರೋಮೋರ್ ಫುಡ್ ಅಂತಂದರು. ಇವೆಲ್ಲ ಮಾಡಿ ಸ್ವಾಭಿಮಾನವಾಗಿ ಬದುಕಬೇಕು ನಮ್ಮ ಭಾರತ ದೇಶ ಅಂತ ಮಾಡಿದ್ರು. ಅದಕ್ಕೆ ಅವ್ರ ಹೆಸರಿಟ್ಟಿರೋದು ಕರೆಕ್ಟಾಗಿದೆ. ಅವರು ಅನ್ನದಾತ ಈ ದೇಶಕ್ಕೆ ಅವ್ರ ಹೆಸರಿಟ್ಟರೆ ಕರೆಕ್ಟಾಗಿದೆ.
ಸರ್, ನಿಮ್ಮ ನೇತೃತ್ವದ
ಹಂತ ಹಂತವಾಗಿ ಮಾಡೋಣ, ಅದಕ್ಕೇನು ಹಣದ ಕೊರತೆ ಇಲ್ಲ. ಯಾವ್ಯಾವ ಉದ್ಘಾಟನೆ ಮಾಡಿದ್ದೀವಿ ಅದಕ್ಕೆಲ್ಲ ಹಣ ವ್ಯವಸ್ಥೆ ಮಾಡಿದ್ದೀವಿ. ಕೆಲಸಗಳು ಹಂತ ಹಂತವಾಗಿ ನಡೀತವೆ, ಬೇಗ ಮಾಡೋದಕ್ಕೆ ಹೇಳೋಣ.
ತಿಂಡ್ಲು ಗ್ರಾಮಕ್ಕೆ ಇದೊಂದು ಸ್ಕೂಲಿನ ನಾವು ಕೊಡುಗೆ ಕೊಟ್ಟಿದ್ದೀವಿ. ಯಾಕೆ ಅಂದರೆ ಇಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ಆಗಲಿ ಅಂತ. ಇದಕ್ಕೆ ಸುಮಾರು ಎಷ್ಟು 1.5 ಕೋಟಿ ರೂಪಾಯಿ ಹಣ. ಯಾಕಂದ್ರೆ ನಾನು ನೋಡ್ಕೊಳ್ಳೋದು ಕಡೆ ಇದನ್ನೆಲ್ಲ ಕನ್ಸ್ಟ್ರಕ್ಷನ್ ಮಾಡೋರು ಅವ್ರು ಇರ್ತಾರೆ. ಈಗ 1.5 ಕೋಟಿ ರೂಪಾಯಿ ಖರ್ಚು ಮಾಡಿ ಇದನ್ನು ಬಹಳ ಒಳ್ಳೆಯ ರೀತಿಯಿಂದ ಕಟ್ಟಿದ್ದೀವಿ. ಇದರ ಉಪಯೋಗ ಗ್ರಾಮಸ್ಥರು ಅವರ ಮಕ್ಕಳು ತಗೊಳ್ಬೇಕು ಅಂತ ನಾನು ಬಿನ್ನವಿಸ್ತೀನಿ. ಇದಕ್ಕೆ ನೀವೆಲ್ಲರೂ ಗ್ರಾಮಸ್ಥರು ಸಹಕಾರದಿಂದ ಇದಕ್ಕೆ ಬೇಕಾಗುವ ಮತ್ತೆ ಎಷ್ಟೇ ವಿಚಾರ ಇರ್ತಾವೆ ಬೇಕಾಗೋದು. ಈಗ ಉದಾಹರಣೆಗೆ ಸ್ಪೆಷಲ್ ಟಾಯ್ಲೆಟ್, ಹೆಣ್ಮಕ್ಳು ಬೇರೆ ಟಾಯ್ಲೆಟ್, ಗಂಡಸರಿಗೆ ಅವೆಲ್ಲ ನೀವೆಲ್ಲ ಕಟ್ಟಿಸ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಟೀಚರ್ಸ್ ಬರೀ ಕಟ್ಟಡ ಕಟ್ಟಿದ್ರೆ ಅಲ್ಲ, ಅಲ್ಲಿ ಬಹಳ ಚೆನ್ನಾಗಿ ಓದಿಸ್ಬೇಕು. ನಾವೆಲ್ಲ ಶಿಥಿಲವಾದ ಕಟ್ಟಡದಲ್ಲಿ ಚೆನ್ನಾಗಿ ಟೀಚರ್ಸ್ ಇದ್ದು ಓದಿದ್ದೀವಿ. ನೀವು ಈಗ ನಾನು ನಿಮಗೇನಾದ್ರು ಒಳ್ಳೆ ಕಟ್ಟಡ ಇದ್ದು ಒಳ್ಳೆ ಟೀಚರ್ಸ್ ಇಂದ ಓದಿದ್ರೆ ನಿಮಗೆ ಲಾಭ ಉಂಟು. ಮೂರ್ತಿ ಟ್ರಸ್ಟ್ನವರು ಇದು ಯಾವುದೇ ಒಂದು ಸ್ವಾರ್ಥದ ಉದ್ದೇಶದಿಂದ ಮಾಡಿಲ್ಲ, ಇದು ಕೇವಲ ಪರೋಪಕಾರದಿಂದ ಮತ್ತು ಹಳ್ಳಿಗಳಲ್ಲಿ ಒಂದು ಅಭಿವೃದ್ಧಿ ಆಗಲಿ ಅಂತ. ಮತ್ತು ಮೂರ್ತಿ ಟ್ರಸ್ಟ್ನವರು ನಿರಂತರವಾಗಿ ಈ ಬಡ ಅಂದರೆ ಗ್ರಾಮೀಣ ಜಾಗದಲ್ಲಿ ತುಂಬ ಕೆಲಸ ಮಾಡಬೇಕು ಅಂತಾರೆ. ಅದಕ್ಕೆ ಇದು ಮಾಡಿದ್ದಕ್ಕೆ ಮೂರ್ತಿ ಟ್ರಸ್ಟ್ ಪರವಾಗಿ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.
ಇವತ್ತಿನ ದಿನ ನೀವೆಲ್ಲರೂ ಬಂದು.
Mendu news network, ಸತ್ಯದ ಕನ್ನಡಿ.